ಅದು.
ಎಲ್ಲ ಗಿಡದಲ್ಲಿ ಹಣ್ಣಾಗಿರ್ತವೆ.
ಅದಕ್ಕೆ ತಿನ್ನೋಣ ಅಂತ.
ಇವತ್ತು ರವೆ ಇಡ್ಲಿ ಮಾಡಿದ್ದಾರೆ. ಹಂಗಾರೆ ನಾನೇ ಅಂತ ನೀವು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಾ ಹಂಗ. ನಿನಗೆ ಇವತ್ತು ನಾನು ಹಾಂ.
ಅದು.
Hello friends, good morning. ಇವತ್ತಿನ ಡೇ ಬಂದು Sunday. Welcome back to All in One kannadathi Sudha vlogs. Time ಬಂದು 7:30 ಆಗಿದೆ. ಬೆಂಗಳೂರಿಗೆ ಬಂದಿದ್ದೀವಿ. ಗುಂಡು ಇಲ್ಲಿದೆ, ನೋಡ್ತಾ ಇದ್ದೀರಲ್ಲ.
ನೀವು ಸ್ಮಿತಾ.
ತಲೆ ಮೆಚ್ಕೊ ಹೋಗಪ್ಪ, ಟೈಮ್ ಆಯಿತು. ಬೆಂಗಳೂರಿಗೆ ಬಂದಿದ್ವಿ because ನಮ್ಮ ಕೋ ಸಿಸ್ಟರ್ ಪಾಪು ಆಗಿತ್ತಲ್ಲ, ಅದನ್ನು ಪಾಪು ನೋಡೋಣ ಅಂತ ಬಂದ್ವಿ. ಹಾಗೇನೆ ಸ್ವಲ್ಪ ಅವನಿಗೆ ನನಗೆ ಯಾಕಂದ್ರೆ ಇವಾಗ ರಜೆ ಬೇರೆ ಇರೋದ್ರಿಂದ ನಾನು ಏನು ಬಿಫೋರ್ ಏನು ಹೋಗ್ತಾ ಇದ್ದೆ ಸ್ಕೂಲು, ಪಾಪ ಅದರಲ್ಲೇ ನನಗೆ ಅಂದರೆ ತುಂಬ ಸರಿ ಕಾಲ್ ಮಾಡಿ, ನೆನ್ನೆ ಸ್ಯಾಟರ್ಡೆ ಫ್ರೈಡೇ ಎಲ್ಲ ಕಾಲ್ ಮಾಡಿ ಬನ್ನಿ ವಾಪಸ್ಸು, ಬನ್ನಿ ವಾಪಸ್, ಇಲ್ಲಿಗೆ ಬನ್ನಿ ಅಂತಲೇ ಹೇಳಿದ್ದಾರೆ. ಯಾಕಂದ್ರೆ ಸುಮ್ಮನೆ ನಾನು ಹೇಳ್ಕೊಳ್ಳೋದಿಲ್ಲ, ಇರೋ ರಿಯಾಲಿಟಿನೇ ಹೇಳ್ತಾ ಇದ್ದೀನಿ. ಬಟ್ ಸಮ್ ಆಫ್ ರೀಸನಿಂದಾಗಿ ನಾನು ಅದೇ ಸ್ಕೂಲ್ಗೆ ಹೋಗೋದಕ್ಕೆ ಆಗ್ತಾಯಿಲ್ಲ. ಇನ್ನು ಮತ್ತು ಮನೇಲೇ ಒಂದು ವರ್ಷ ಟೈಮ್ ಸ್ಪೆಂಡ್ ಮಾಡೋದು ನನಗೂ ಕೂಡ ಒಂಥರ ಕಷ್ಟ ಅನಿಸುತ್ತೆ. ಹಾಗಾಗಿ ನೋಡೋಣ, ಒಂದು ಸ್ಕೂಲ್ ಎರಡು ಸ್ಕೂಲ್ ಹುಡ್ಕೋಣ ಅಂತ ಹೋದ್ವಿ. ಲಕ್ಕಿಲಿ ನನಗೆ ಫ್ರೈಡೇ ಹುಡುಕಿದ್ದು, ಸ್ಯಾಟರ್ಡೇನೇ ನನಗೆ ಜಾಬ್ ಸಿಕ್ತು. ಬಟ್ ತುಂಬ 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 ಕಡಿಮೆ ಸ್ಯಾಲ್ರಿ. ನಾನು ವಿದ್ಯಾಶ್ರೀನಲ್ಲಿ ತೊಗೊತಾ ಇದ್ದು 20 ಅಬೋನೇ ಇತ್ತು ನನ್ನ ಸ್ಯಾಲ್ರಿ. ಬಟ್ ಇಲ್ಲಿ ತುಂಬ ಕಡಿಮೆ ಸ್ಯಾಲ್ರಿ ಇದೆ. It's okay. ನನಗೆ ಮನೇಲಿ ಕುತ್ಕೊಳ್ಳೋಕ್ಕಿಂತ ಸ್ವಲ್ಪ ಆ್ಯಕ್ಟಿವ್ ಆಗಿರೋಣ ಅಂತ ಅನ್ನಿಸ್ತು. ಮೀನ್ಸ್ 8:45 to 2:30 ತನಕ ಕ್ಲಾಸ್ ಇರುತ್ತೆ. ಮೀನ್ಸ್ ನಾನು ತೊಗೊತಾ ಇರೋದು ಇವಾಗ ಸ್ವಲ್ಪ ಲೋಯರ್ ಕ್ಲಾಸಿಗೆ. ನನಗೆ ಬೇಗ ಮನೆಗೆ ಬಂದು ನನ್ನ ಮಗನ ನೋಡ್ಕೋಬೇಕು. ಅಲ್ಲೇ ನನ್ನ ಮಗನ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅವನನ್ನು ನೋಡ್ಕೊಬೇಕು ಅನ್ನೋ ಪರ್ಪಸಿಂದಾಗಿ ಈ ವರ್ಷ ಹೋಗ್ತಾ ಇರೋದು. ಎಲ್ಲ ನಾನು ವಾಪಸ್ ವಿದ್ಯಾಶ್ರೀಗೆ ಹೋಗ್ತಾ ಇದ್ದೆ. ಅಲ್ಲಿ ವಿದ್ಯಾಶ್ರೀನಲ್ಲಿ 3:30 ತನಕ ಸ್ಕೂಲ್ ಇರುತ್ತೆ. ಅದಾದಮೇಲೆ 4:35 ಆಗೇ ಹೋಗುತ್ತೆ ಎಲ್ಲ ಕೆಲಸಗಳನ್ನ ಮುಗಿಸಿ ಬರೋಷ್ಟರಲ್ಲಿ. ನಾನು ಇವನ ಕಡೆ ಗಮನ ಕೊಡೋದಕ್ಕೆ ಆಗ್ತಾಯಿರಲಿಲ್ಲ. ಮತ್ತು ನಿಮಗೂ ಕೂಡ ಗೊತ್ತಿದೆ, ಪಾಪು ಸ್ವಲ್ಪ ಜಾಸ್ತಿ ಹುಷಾರು ತಪ್ತಾ ಇರ್ತಾನೆ ಅವಾಗವಾಗ ಅಂತ ಹೇಳಿ. ಹಾಗಾಗಿ ಇದೊಂದು ವರ್ಷ ಅವನಿಗೆ ಅಂತ ಟೈಮ್ ಕೊಡೋಣ ಅಂದ್ಬಿಟ್ಟು ನಾನು ಅವನು ಒಂದೇ ಕಡೆ ಹೋಗ್ತಾ ಇದ್ದೀವಿ. ತುಂಬ ಕಡಿಮೆ ಸ್ಯಾಲ್ರಿ ಇದೆ. ನಾನು ಸ್ಯಾಲ್ರಿನೆಲ್ಲ ಏನು ಮೈಂಡ್ಗೆ ಹಾಕ್ಕೊಳ್ಳೋದಕ್ಕೆ ಹೋಗಿಲ್ಲ. ನನ್ನ ಅದೃಷ್ಟಕ್ಕೆ ಸಿಕ್ಕಿದೆಯಲ್ಲ, ಅದು ಮೇ ಮಂತಲ್ಲಿ, ಅಲ್ಲೇ ಮೇ 10 ಆಗಿದೆ. ಈ ಮಂತಲ್ಲಿ ನನ್ನ ಕೆಲಸ ಸಿಕ್ಕಿದೆಯಲ್ಲ ಅನ್ನೋದು ನನ್ನ ಖುಷಿ. ಆಲ್ಮೋಸ್ಟ್ ಎಲ್ಲ ಏನು ವೇಕೆನ್ಸಿಗಳು ಫಿಲ್ ಆಗಿಬಿಟ್ಟಿರುತ್ತೆ. ಬಟ್ ಲಕಿಲಿ ಸಿಕ್ತು ನನಗೆ. ತುಂಬ ಖುಷಿ ಇದೆ ನನಗೆ. ಏನೋ ಒಂದು ಕಲಿತಾ ಇರ್ತೀನಿ, ಲರ್ನ್ ಮಾಡ್ತಾ ಇರ್ತೀನಿ ಅನ್ನೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಚಿಕ್ಕ ಹೂವು.
ಮಲ್ಲಿಗೆ ಹೂವು.
ಅಲ್ಲಿ ನಂದು.
ಗುಂಡು ಸ್ಕೂಲಲ್ಲಿ ಕೊಟ್ಟಿದ್ದು ಮಲ್ಲಿಗೆ ಹೂವು ಅದು.
ಮೋಸ.
ಹೂವುಗಳನ್ನ ಮೂಸ್ಬಾರ್ದು, ಹುಳ ಇರ್ತವೆ. ಸೊ ಇವಾಗ ಹೊರಡಬೇಕು ಊರಿಗೆ. ಇವತ್ತು ಅಲ್ಲೆಲ್ಲ ಬಟ್ಟೆಗಳಿದೆ, ಅದೆಲ್ಲ ತಗೊಂಡು ಬಂದ್ಬಿಡ್ಬೇಕು ಇವಾಗ. ಇನ್ನೂ ಒಂದು 2 ವೀಕ್ಸ್ ಇರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಇವಾಗ ಹೋಗ್ಬಿಟ್ಟು.
ಹುಳ ಇಲ್ಲ.
ಹ್ಞೂ, ಪಾಪ ನೋಡ್ಕೊಂಡು ಹೋಗಿ ಇನ್ನೂ 2 ವೀಕ್ಸ್ ಇದ್ದು ಬರೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ನಾಳೆಯಿಂದನೇ ಕೆಲಸ ಶುರು. ನಾಳೆಯಿಂದನೇ ಬನ್ನಿ ಅಂತ ಹೇಳಿದ್ದಾರೆ ಮಂಡೆಯಿಂದ. ಹಾಗಾಗಿ ಊರಿಗೆ ಹೋಗಿ ಒಂದ್ಸರಿ ಅತ್ತೆಗೆ ಬಾಯ್ ಮಾಡಿಬಿಟ್ಟು, ಅಲ್ಲಿ ಏನಿರ್ತಾ ಸಣ್ಣ ಪುಟ್ಟ ಕೈಲಾದ ಕೆಲಸ ಮಾಡಿಕೊಟ್ಟು, ಬಟ್ಟೆ ತಗೊಂಡು.
ಸಣ್ಣ ಪುಟ್ಟ, ಸಣ್ಣ ಪುಟ್ಟ ಅಂತ.
ಬಟ್ಟೆಗಳೆಲ್ಲ ಅಲ್ಲೇ ಇದೆ.
ಅಮ್ಮ, ನೀ ಲಲ್ ಕಂಪಸ್ ಅಲ್ವಾ? ಸಣ್ಣ ಪುಟ್ಟ ಅಂತಾರೆ ಅಂತ ನಗುತ್ತಾ ಇದೆ.
ಸೊ ಈಗ ಹೊರಡಬೇಕು, ಟೈಮ್ ಆಯಿತು. ಆಟೋ ಬುಕ್ ಮಾಡಿದ್ವಿ. ಆಟೋಯಿಂದ ಮನೆ ತಾವಿಂದ ಬ್ಯಾಡ್ರಳ್ಳಿಗೆ ಬಂದು, ಇವಾಗಂತೂ ಆಟೋ ಹೆಂಗಾಗ್ಬಿಟ್ಟಿದೆ ಅಂದರೆ 50 ರೂಪಾಯಿ ಪೇ ಮಾಡೋದು ಅಲ್ದೇ, ಜಸ್ಟ್ 1.5 ಕಿಲೋಮೀಟ್ರ್ ಇರ್ಬೋದು, ಅದ್ರ ಮೇಲೆ 20 ರೂಪಾಯಿ, 30 ರೂಪಾಯಿ ಟಿಪ್ಸ್ ಅಂತ ಕೇಳ್ತಾರೆ. 80 ರೂಪಾಯಿ ಆಗೇ ಹೋಗುತ್ತೆ. ಇದೆಲ್ಲ ನೋಡ್ಬಿಟ್ಟು ನಡ್ಕೊಂಡು ಹೋಗ್ಬಿಡೋದು ಎಷ್ಟೋ ಬೆಸ್ಟ್ ಅಂತ ಅನ್ಸ್ಬಿಟ್ಟು ನಾನು ಎಷ್ಟೊಂದು ಸರಿ ನಿಜವಾಗಿ ನಡ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಪಾಪ ಅವ್ರಿಗೂ ಈ ಕಡೆ ಕರ್ಕೊಂಡು ಹೋಗೋದು, ಆ ಕಡೆಯಿಂದ ಕರ್ಕೊಬರೋದು, ಆ ಕಡೆಯಿಂದ ಖಾಲಿ ಗಾಡಿ ಹೋಗೋದೆಲ್ಲ ಅವ್ರಿಗೂ ವೇಸ್ಟೇನೆ. ಸೊ ಹಾಗಾಗಿ ಪಾಪ ಅವ್ರಿಗೆ ಯಾಕೆ ಬೇಜಾರು ಮಾಡೋ ಅಂತ ಎಷ್ಟೋ ಸರಿ ನಾನು ನಡ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಆ್ಯಂಡ್ ಅದಾದಮೇಲೆ ಬಸ್ ಹತ್ತಿ ಬಂದ್ವಿ. ಅದು ಬಸ್ ಹತ್ತಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಾ ಇದ್ದೆ, because BMTC ಬತ್ತು. ನಾನು KSRTC ಅಷ್ಟೇ ಫ್ರೀ ಅಂದ್ಕೊಂಡ್ಬಿಟ್ಟಿದೆ. BMTCಲಿ ಹತ್ತೋದು ಬೇಡವ ಅಂದ್ಕೊಂಡು ಲಾಸ್ಟ್ ಮಿನಿಟಲ್ಲಿ ಹತ್ತಿದೆ. ನಮ್ಮ ಮನೆಯವ್ರು ಹಂಗೂ ಎಳ್ಕೊಂಡು ಹತ್ತಿಸಿದ್ರು ಒಳಗಡೆಗೆ. ಸೀಟ್ ಇತ್ತು, ನಾನು ಹತ್ತೋದು ಲೇಟ್ ಮಾಡಿದೆ, ಸೀಟೆಲ್ಲ ಫಿಲ್ ಆಗೋಯ್ತು. ಆಮೇಲೆ ಹತ್ಬಿಟ್ಟು ಬಂದ್ವಿ. ಆಧಾರ್ ಕಾರ್ಡ್ ಅಲೋ ಮಾಡಿದ್ರು, ಖುಷಿ ಆಯ್ತು ನನಗೆ. ನಂಗೆ ಅದೊಂದು ಬೇಜಾರಿತ್ತು, ಅಯ್ಯೋ ಆಧಾರ್ ಕಾರ್ಡ್ ಅಲೋ ಮಾಡಲ್ವೇನೋ, 50-60 ರೂಪಾಯಿ ವೇಸ್ಟ್ ಆಯ್ತಲ್ಲ ಬಸ್ ಚಾರ್ಜಿಗೆ ಅನ್ಕೊಂತ ಇದ್ದೆ. ಯಾಕಂದರೆ ಫ್ರೀ ಇರುವಾಗ ಯುಟಿಲೈಸ್ ಮಾಡ್ಕೊಬೇಕು ಅದನ್ನು. ಹಾಗಾಗಿ ಹೋಟೆಲ್ ಗುರುಪ್ರಸಾದಕ್ಕೆ ಬಂದು ಬ್ರೇಕ್ಫಾಸ್ಟ್ ಮಾಡಿ, ಯಾಕಂದ್ರೆ ಅಮ್ಮನ ಹೋಟೆಲ್ ಅಂತ ಹೇಳ್ಬೋದು, ಅಮ್ಮ ತೋರಿಸಿದ ಹೋಟೆಲ್ ಅದು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಅರಳಿಗಟ್ಟೆ ಬಸ್ ಬಂದು ನಿಂತಿತ್ತು. ಬಸ್ ಹತ್ತಿ ಕೂತ್ಕೊಂಡು ನಮ್ಮನೆ ಸ್ವಲ್ಪ ಥಿಂಗ್ಸ್ ಇತ್ತು ಮತ್ತು ಚಿಕನ್ ಎಲ್ಲ ತೊಗೊಂಬರ್ಬೇಕಿತ್ತು. ಅವರು ತರೋದಕ್ಕೆ ಹೋದ್ರು. ನನ್ನ ಮಗ ಅಂತೂ ಫ್ರಂಟ್ ಸೀಟ್ ಅಂದರೆ ಒಂಥರ ಮಕ್ಳು ಕ್ಯೂರಿಯಾಸಿಟಿ, ಎಲ್ಲ ರೋಡ್ ಆಗಲಿ ಗಿಡಗಳಾಗಲಿ ಎಲ್ಲ ಚೆನ್ನಾಗಿ ಕಾಣುತ್ತಲ್ಲ, ಹಾಗಾಗಿ ಅವ್ನು ಅಲ್ಲೇ ಕುತ್ಕೊತೀನಿ ಅಂತ ಕುತ್ಕೊಂಡ್ಬಿಟ್ಟ. ಮನೆಗೆ ಹೋಗಿ ತಲುಪಿದ್ದು.
ಅಮ್ಮ ಹೆಂಗೆ ಕೆಲಸ ಮಾಡ್ತೈತ್ ನಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ.
ನಮ್ಮಪ್ಪ ಹೆಂಗೆ ಹೆಲ್ಪ್ ಮಾಡಿದೆ ಕೂತ್ಕೊಂಡೈತೆ ಅಂತ.
ನಮ್ಮಪ್ಪ ನಾಗೆ.
ಚಲ್ತಾ ಇದೆಯಲ್ಲ, ಯಾಕೋ?
ಅದ ನೀನು ಆಯ್ತು ಎಮ್ಮೆ ಮೇಸಕ್ಕೆ.
ಹ್ಞೂ, ಚಲೋ ಆಗುತ್ತೆ.
ಫ್ರೆಂಡ್ಸ್, ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಚಿಕನ್ ಸಾಂಬಾರಿಗೆ ಟೊಮ್ಯಾಟೊ ಲಾಸ್ಟಿಗೆ, ಇವಾಗ ಜಸ್ಟ್ ಹಾಕಿದ್ದು. ಫಸ್ಟೇ ನಾನು ಎಣ್ಣೆಗೆ ಚಕ್ಕೆ, ಲವಂಗ, ಗಸಗಸೆ, ಕಡಲೆ, ಹುರ್ಗಡ್ಲೆ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ತುಂಬ ಸರಿ ತೋರಿಸಿದ್ದೀನಿ, ಹಾಗಾಗಿ ತುಂಬ ಡೀಪಾಗಿ ಏನು ತೋರಿಸಲ್ಲ. ಅದರಲ್ಲೇ ಚೆನ್ನಾಗಿ ಫ್ರೈ ಆಯಿತು ಅನ್ನೋವಾಗ ನಾನು ಇವಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಇವಾಗ ತೆಂಗಿನಕಾಯಿ ಹಾಕಿ ಹುರಿದ್ಬಿಟ್ಟು ಒಂದು 10 ಟು 15 ಮಿನಿಟ್ಸು ಆರೋದಕ್ಕೆ ಬಿಟ್ಬಿಡೋಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕೊತ್ತಂಬರಿ ಮತ್ತು ಈರುಳ್ಳಿ, ಏನಕ್ಕೆ ಅಂದರೆ ಚಿಕನ್ ಹುರಿಯುವಾಗ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗಲಿ. ಆ್ಯಂಡ್ ಕರೆಂಟ್ ಇದೆ ಇವತ್ತು, ಬಟ್ ನನಗೆ ಲಾಸ್ಟ್ ಸರಿ ಒಳ್ಕಲ್ಲ ರುಬ್ಬಿಟ್ಟು ಚಿಕನ್ ಸಾಂಬಾರು ಮಾಡಿದ್ವಿ, ಎಷ್ಟು ಸಕ್ಕತ್ತಾಗಿತ್ತು ಅಂತಂದ್ರೆ ಅದು ಹೇಳೋಕ್ಕೆ ಆಗಲ್ಲ. ಹಾಗಾಗಿ ಇವತ್ತು ಕೂಡ ಒಳಕಲ್ಲಲ್ಲಿ ರುಬ್ಬೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಒಳಕಲ್ಲು ತುಂಬ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಅಲ್ಲಲ್ಲೇ ಇವೆ. ಹಾಗಾಗಿ ಒಳಕಲ್ ಚಿಕನ್ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಎಷ್ಟಾಗಿದೆ ಅಂದರೆ 11:45 ಆಗ್ತಾ ಬರ್ತಾಯಿದೆ. ಒಳಕಲ್ಲಲ್ಲಿ ರುಬ್ಬಿ ಮಾಡೋಂಥ ಅಡುಗೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ನಾನು ಆ ಥರನೇ ನಂಬ್ತಾನೆ ಇರಲಿಲ್ಲ, ಏನು ಟೇಸ್ಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಸರಿ ಮಾಡಿದ್ನಲ್ಲ, ಇವಾಗ ನೆನೆಸ್ಕೊಂಡು ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿತ್ತು. ಹಾಗಾಗಿ ಮಾಡ್ತೀನಿ. ನನ್ನ ಮಗ ಕೆಳಗಡೆ ಪೇಂಟ್ ಕರೆಯೋಣ ಅವರು ಮಕ್ಳ ಜೊತೆ ಆಟ ಆಡೋಕ್ಕೆ ಹೋದ. ನಮ್ಮ ಮನೆಯವ್ರು ಕಾಯಿ ಸುಲಿತವ್ರೆ, ಅಮ್ಮ ಏನೋ ಹೊರಗಡೆ ಹುಲ್ಲ ಏನೋ ಹಾಕ್ತಾ ಇದ್ದಾರೆ ಹಸಿಗೆ. ನಮ್ಮ ಪುಟಾಣಿ ಮಲಗಿದೆ, ತೋರಿಸ್ತೀನಿ ನಿಮಗೆ. ನೀವು ಕೂಡ ಮೇ ಬಿ ವೆಯ್ಟ್ ಮಾಡ್ತಾ ಇರ್ತೀರ ನಮ್ಮ ಪುಟಾಣಿ ನೋಡೋದಕ್ಕೋಸ್ಕರ. Why? Because ನಿಮಗೂ ಕೂಡ ಒಂಥರ ಹೆಂಗಾಗ್ಬಿಟ್ಟಿರುತ್ತೆ, ಫ್ಯಾಮಿಲಿ ಮೆಂಬರ್ ಥರ ಆಗ್ಬಿಟ್ಟಿರುತ್ತೆ ನಮ್ಮ ಪುಟಾಣಿ ಕೂಡ. ತೋರಿಸ್ತೀನಿ ನಿಮಗೆ. ಬಿಸಿಲಂತೂ ಸಖತ್ತಾಗಿ ಹೊಡಿತಾ ಇದೆ, ಯಪ್ಪ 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 ಅನ್ಸುತ್ತೆ.
ಕಲ್ಲು ಹೊಡೆದ್ಬಿಟ್ಟವ್ರೆ.
<laughs>
ಕೆಚ್ಚಬೇಕಾರೆ ಕಲ್ ಮೇಲೆ ಇಟ್ಕೊಂಡು.
ಏನು ಏನು ಜಜ್ಬೇಕಾರೆ?
ಎಣ್ಣೆ ಕೆಚ್ಚಬೇಕಾರೆ, ಕಾಯಿ ಸುಲಿಬೇಕಾರ.
ಹಂಗಾರೆ ನಾನೇ ಅಂತ ನೀವು ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಾ, ನನಗೂ ಗೊತ್ತು ಕೊಡಿ.
ಇದು ಮಸಾಲೆ ಐಟಮ್ಗಳೆಲ್ಲ ಏನೇನು ಹುರ್ಕೊಂಡಿದ್ನಲ್ಲ, ಅದು ಸ್ವಲ್ಪ ತಣ್ಣಗೆ ಹಾಕ್ಬಿಡ್ಬೇಕು. ಆಮೇಲೆ ಒಳಕಲ್ಗೆ ಹಾಕಿ ರುಬ್ಬೇಕು, ಆಗಲೇ ಟೇಸ್ಟು ಸಖತ್ತಾಗಿ ಬರುತ್ತೆ. ಮಿಕ್ಸಿಗಾದ್ರೆ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕೊಂಡು ರುಬ್ಬಿಡ್ತೀನಿ ಅತ್ತಾಗೆ. ಬಟ್ ಒಳಕಲ್ ಅಂದಾಗ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಬೇಕು. ತಣ್ಣಗಾದ್ಮೇಲೆ ಹಾಕ್ಕೊಂಡಿದ್ದೀನಿ ಇವಾಗ.
ಎಷ್ಟು ದಿವಸ ಹೇಳ್ತೀರಾ ಹಂಗೆ?
ಇದು ಧನಿಯಾ ಪುಡಿ, ಅಪ್ಪನ ಕಾರ್ಯದಲ್ಲಿ ಮಟನ್ ಊಟಕ್ಕೆ ಅಂತ ಸಪ್ರೇಟ್ ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಮಾಡಿಸಿದ್ರು.
ಎಷ್ಟು ದಿವಸ ಹೇಳ್ತೀರಾ?
ಇದಕ್ಕೆ ಬರೀ ಧನಿಯಾ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಿಲ್ಲಿಗೆ ಹಾಕ್ಸಿದ್ದಾರೆ.
ನೀನ್ ಏನಾದ್ರೂ ಮೊಬೈಲ್.
ಆ ಪೌಡರ್ ಇಟ್ಕೊಂಡು ಸಾಂಬಾರು ಪುಡಿನ ಇಟ್ಕೊಂಡೆ. ಇವಾಗ ರುಬ್ಬೋಣ ಅಂತ ಕೂತ್ಕೊಂಡೆ. ನೋಡಿ ನನ್ನ ಕತೆ, ನಮ್ಮ ಮನೇಲೆಲ್ಲ ಅದು ನಮ್ಮಮ್ಮ ಅಂತೂ ನಗ್ತಾ ಇತ್ತು, ಸುಧಾ ವಿಡಿಯೋಗೋಸ್ಕರ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಈಗ ವಿಡಿಯೋಗೋಸ್ಕರ ನಾನು ಮಾಡಿದರೆ ಒಂದು ಎರಡು ರೌಂಡು ಹಿಂಗೆ ಹಿಂಗೆ ಅಲ್ಲಾಡಿಸ್ಬಿಟ್ಟು ಎತ್ಬಿಟ್ಟು ಮತ್ತೆ ಮಿಕ್ಸಿ ಒಳಗಡೆ ಹಾಕ್ಬಿಟ್ಟು ರುಬ್ಕೊಬೋದಿತ್ತಲ್ವ. ನಮ್ಮಮ್ಮ ಅಂತ ಇತ್ತು, ನಾನು ನಗ್ತಾ ಇದ್ದೆ, ನಮ್ಮಮ್ಮ ಏನು ಹಿಂಗೆ ಅಂದ್ಬಿಡ್ತಲ್ಲ ಅಂತ ಅಂದ್ಕೊಂಡು. ಆ್ಯಂಡ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಮಾಡಿದ್ದು. ಟೇಸ್ಟು ನನಗಂತೂ ಸಖತ್ ಇಷ್ಟ ಆಯಿತು. ಒಂಥರ ಸ್ವೀಟ್ ಸ್ವೀಟಾಗಿ ಬರುತ್ತೆ. ಈ ಥರ ಒಳಕಲ್ಲಲ್ಲಿ ರುಬ್ಬಿದ್ರೆ ಒಂಥರ ಟೇಸ್ಟ್, ಸಾಂಬಾರು ಟೇಸ್ಟೇ ಡಿಫ್ರೆಂಟು. ಅಂದರೆ ನಮ್ಮ ಮನೆಯವ್ರು ಯಾಕೋ ಸ್ವಲ್ಪ ಇಷ್ಟಪಡಲಿಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅವ್ರಿಗೆ ಚಿಕನ್ ಅಂದ್ರೇ ಇಷ್ಟ ಆಗಲ್ಲ. ಸ್ವಲ್ಪ ಏನೋ ಒಂಥರ ಮುಕ್ಕು ಹೊಡ್ದಂಗೆ ಆಗ್ತಾಯಿತ್ತು ಅಂತ ಅಂದರು. It's okay fine ಅಂತ ಹೇಳ್ಬಿಟ್ಟು ನಾನಿವಾಗ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ, ಇವಾಗ ಅದೆಲ್ಲ ನುಣ್ಣಗೆ ಅಂದರೆ ಆಲ್ಮೋಸ್ಟ್ ಒಂದು 80% ತರಿ ತರಿಯಾಗಿ ರುಬ್ಕೋಬೇಕು. ಅದಾದಮೇಲೆ ಇವಾಗ ನಾನು ಸಾಂಬಾರು ಪೌಡರ್ ಇತ್ತಲ್ಲ ಅದು ಸ್ವಲ್ಪ, ಆಮೇಲೆ ಧನಿಯಾ ಪೌಡರ್ ಇತ್ತಲ್ಲ ಇದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನನ್ನ ಮಗ ಈ ಮಕ್ಕಳಿರೋ ಮನೇಲಿ ಅಂದರೆ ಸ್ವಲ್ಪ ಕಪಿ ಕಪಿಗಳ ಹಂಗೆ ಆಡಲಿಲ್ಲ ಅಂದರೆ ಅದು ಮಕ್ಕಳು ಇರೋ ಮನೆ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಬಂದ ಸಾಂಬಾರು ಪುಡಿನ ಅದೊಂದಷ್ಟು ಚೆಲ್ದ ಅಲ್ಲಿ ನೀವು ನೋಡಬೇಕಿತ್ತು. ಅದನ್ನೆಲ್ಲ ಬಳ್ದು ಕ್ಲೀನ್ ಮಾಡಿ ನಾನು ಇವಾಗ ಮತ್ತೆ ರುಬ್ಬಕ್ಕೆ ಕೂತ್ಕೊಂಡಿದ್ದೀನಿ. ಇದೆಲ್ಲ ಅಂದರೆ ಲಾಸ್ಟಲ್ಲಿ ಹಾಕ್ಕೊಬೇಕು ಸಾಂಬಾರು ಪುಡಿ, ಫಸ್ಟೇ ಹಾಕ್ಕೊಬಾರ್ದು. ಯಾಕಂದರೆ ಈ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಸಾಫ್ಟಾಗಿ ನುಣ್ಣಗೆ ರುಬ್ಬಾದ್ಮೇಲೆ ದನ್ ಸಾಂಬಾರು ಪುಡಿ ಹಾಕ್ಕೊಬೇಕು. ಆವಾಗ ಚೆನ್ನಾಗಿ ಇದು ಬರುತ್ತೆ ನುಣ್ಣಗೆ, ಲೈಕ್ ಅರ್ಶಿಣ ಪುಡಿ ಕುಂಕುಮ ಥರ ನುಣ್ಣಗಾಗತ್ತೆ ಮಸಾಲೆಗಳೆಲ್ಲ. ಇವಾಗ ರುಬ್ಬಾಯಿತು, ಆಲ್ಮೋಸ್ಟ್ ಆಯಿತು. ಇವಾಗ ಒಗ್ಗರಣೆ ಆಲ್ ಟೈಮ್ ಬಂದು ಆಲ್ರೆಡಿ ಒಂದು 12:30 ಆಗಿತ್ತು ಅಂತ ಅನ್ಕೊತೀನಿ. ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದಷ್ಟು ಬಿಟ್ಟರೆ ಲೈಟಾಗಿ ತಿಂದ್ವಿ ಬ್ರೇಕ್ಫಾಸ್ಟನ್ನು, ಹೆವಿಯಾಗಿ ತಿನ್ನಲಿಲ್ಲ. ಹಾಗಾಗಿ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾರೆ ಚಿಕನ್ನು ಎಣ್ಣೆ ಬಿಡೋ ತನಕ ಫ್ರೈ ಮಾಡಿದೆ. ಒಂದು ಕಡೆ ಮಸಾಲೆ ರುಬ್ಕೊಂಡಿದ್ನಲ್ಲ ಅದು ಕೂಡ ರೆಡಿ ಆಗಿದೆ. ಮುದ್ದೆಯೂ ಕೂಡ ಇಟ್ಬಿಟ್ಟೆ. ಆ ಕಡೆ ಚಿಕನ್ನು ಒಂದು 5-6 ವಿಷಲ್ ಕೂಗಿಸಿದ ತಕ್ಷಣ ಮುದ್ದೆನೂ ಕೂಡ ಆಗ್ಬಿಡ್ಲಿ ಅಂತ ಮತ್ತು ಅನ್ನ ಕೂಡ ರೆಡಿ ಮಾಡಿಟ್ಟೆ. ಟೈಮ್ ಕರೆಕ್ಟಾಗಿ ಊಟ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಯಾವಾಗ ಬೇಕಾದರೂ ಒಂದು ಅರ್ಧ ಗಂಟೆ ಕಾಲು ಗಂಟೆ ಹೆಚ್ಚು ಕಮ್ಮಿ ಆದಮೇಲೆ ಹಾಕ್ಕೊಂಡು ತಿಂದರೂ ಏನು ತೊಂದರೆ ಆಗೋಲ್ಲ. ಬಟ್ ಊಟದ ಟೈಮ್ಗೆ ಊಟ ಕೊಡಲಿಲ್ಲ ಅಂದರೆ ಅದು ಒಂಥರ ಹಸ್ವಿನ ಟೈಮ್ ಮುಗಿದೋಯ್ತು ಅಂದರೆ ಹೊಟ್ಟೆ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ನಾನು 12:30 ಅಥವಾ 1 o'clock 1:30 ಅಷ್ಟರಲ್ಲಿ ಅಡುಗೆ ರೆಡಿ ಮಾಡಿಬಿಡ್ತೀನಿ. ಈಗ ಮಸಾಲೆ ಏನು ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಒಂದು ಸರಿ ಚೆಕ್ ಮಾಡಿಬಿಟ್ಟು ನೀರು ಎಷ್ಟು ಬೇಕು ಅಷ್ಟು ಹಾಕ್ಬಿಟ್ರೆ ಒಂದು 5-6 ವಿಷಲ್ ಕೂಗ್ಸಿದ್ರೆ ನೋಡಿ ಒಳ್ಳೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ.
ನಾನು ಎಷ್ಟೊತ್ತಾಯಿತು?
ಆಯಿತಾ? ತಗೋಬಾರ. ಇದು ಅಲ್ಲಿ ಯಾರೋ ಬಂದವ್ರು ತೋಟದಾಗ ಜ್ಯೂಸ್ ಕೊಟ್ರು ಬರ್ತೀನಿ ನಾನು. 2 minutes ಅಷ್ಟೇ. ಅದು ಕೊಡಬಾರ್ದು. ಇದು ತಗೋ, ಇದು ಅಂಬಕ್ಕೆ ಹಾಕು.
ಕಾಲಲ್ಲಿ ಎದ್ಬಾರ್ದು ಪಾಪ, ಕೈಯಲ್ಲಿ ಕೊಡು.
ಇದು ತಗೊಂಡಾಗ ಅಂಬಕ್ಕೆ ಹಾಕು.
ಅಂಬಕ್ಕೆ ಒಂದೊಂದೇ ಕೊಡು ಪಾಪ, ತಿನ್ಕೊಳ್ಳುತ್ತೆ. ಈ ಕಡೆ ಬಾ.
ಹೋಗ್ಲಿ ಬಿಡು. ಹ್ಞೂ, ಚೆನ್ನಾಗಿ ಸಪ್ಪಿ. ಓ
<laughs>
ಸಪ್ಪಿ ಪಾಪ ಇದು. ತಿಂದಲ್ಲ. ಓ
ಅಂದರೆ ಚೆನ್ನಾಗಿ ಅಷ್ಟು ಬಲ್ತು ಇಲ್ಲ, ಎಳೆದು ಅಲ್ಲ.
ಹಾಕಕ್ಕೆ ಹೋಗು ಇವೆಲ್ಲ ಅಲ್ಲಿಗೆ. ನೆಲ ಐತಲ್ಲ ಹಾಕ್ಬಿಡು.
ಏ ಇಲ್ಲ, ಅದೇ ತುಂಬ ಉಗಿದ್ಬಿಟ್ಟೈತೆ ಕಣ ಮಾಚಿ.
ತಿನ್ಬಿಟ್ಟು ನಂಗೆ ಭಯ ಆಯ್ತು.
ಹಾಂ.
ಗಂಧ ಕುಯ್ತದ ಅಂತ.
ಹಾಂ.
ಹುಲ್ ತಿನ್ಬಿಟ್ಟು ನುಂಗಕ್ಕಾಗಿಲ್ಲ.
ಹಾಂ ಹಾಂ ಹಾಂ.
ನೋಡು, ಉಗಿತಾ ನೋಡು.
ಹಾಂ, ಅಲ್ಲುಡಿ.
ಹುಲ್ ತಿನ್ಬಿಟ್ಟು ಮಲ್ತಾಳಕ್ ಆಗಿತಾ ಇಲ್ಲ ಇದು.
ಹಾಂ ಹಾಂ.
ಅಗದಿ ಅಗದಿ ಉಗಿತಾ ನೋಡು.
ಹಾಂ.
ಬರ್ತದ ಬಾ ಹಂಗೆ.
ಹಾಂ, ಅದೇ ಅದೇ. ಅಲ್ಲ, ಏನೂ ಆಗಲ್ಲ ತಾನೇ?
ಒಳಗೆ ತಗೊಳಕ್ ಆಯ್ತಾ ಇಲ್ಲ.
ಅಲ್ಲ, ಈ ಥರ ಎಲ್ಲೂ ಉಗ್ದಿದ್ದು ನಾನು ನೋಡಿಲ್ಲ.
ಹಾ, ಒಣಗಿತಾ ನೇಸ ಗಂಧಲ್ಲಿ ಹಿಂಗ್ ಬೀಳ್ತದ ಸೂರ್ಯ ಅಂತ ಹುಡ್ಕಾಡದೆ.
ಚೂರು ಇಳಿಯಪ್ಪ ಇಲ್ಲಿ.
ಗೋಡ ಏನು ಇಷ್ಟು ಸಿಕ್ತು ಅಡೆಗೆ ದಪ್ಪ ಹಿಡ್ದು ನಿಂತು.
ಅವೆಲ್ಲ ಏನಕ್ಕೆ ನನಗೆ?
ಬೇಡವಾ?
ಅಷ್ಟೊಂದು ಬೇಡ. ಹ್ಞೂ, ಕೊಟ್ಬಿಡಿ ಅಮ್ಮ.
ಎಲ್ಲ ಐತೆ.
ಎಲ್ಲ ಗಿಡದಲ್ಲಿ ಎಣ್ಣೆ ಇರ್ತವೆ.
ಫಸ್ಟ್ನೇ ಕಾಯಿ ಇದು, ಅದಕ್ಕೆ ತಿನ್ನೋಣ ಅಂತ.
ಹ್ಞೂ ಹ್ಞೂ. ತೋಟದ ಹತ್ರ ಹೋಗಿ ಬಂದ್ವಿ ಸಾಯಂಕಾಲ. ಅದಾದಮೇಲೆ ನಾನು ವ್ಲಾಗ್ನೇನು ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ತೋಟದ ಹತ್ರ ಹೋಗಿದ್ದನ್ನು ಮತ್ತೆ ನಾನು ತೋರ್ಸೋಕೆ ಹೋಗಲಿಲ್ಲ, because ಪ್ರತಿಯೊಂದೊಂದು ವ್ಲಾಗಲ್ಲೂ ತೋರಿಸ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಹಳ್ಳಿ ವ್ಲಾಗೇ ಬರ್ತಾ ಇರೋದ್ರಿಂದ ನಿಮಗೂ ಬೋರ್ ಅನ್ಸುತ್ತೆ ಅಂದ್ಬಿಟ್ಟು ನಾನು ತೋರಿಸ್ಲಿಲ್ಲ. ಆ್ಯಂಡ್ ಅದು ಬಿಟ್ಟರೆ ಇವಾಗ ಚಿಕನ್ ಸಾಂಬಾರು ಇತ್ತಲ್ಲ, ಅದಕ್ಕೆ ರಾಗಿ ಮುದ್ದೆ ತಿರುಗ್ತಾ ಇದ್ದೀನಿ. ಒಂದು ಟ್ರೈಪೋಡ್ ತಂದಿಲ್ಲ. ಇನ್ನೊಂದೇನೆಂದ್ರೆ ಏನೋ ಒಂಥರ ಬೇಜಾರು, ಇಲ್ಲೇ ಇದ್ದಿದ್ರೆ ಆಗ್ತಿತ್ತೇನೋ ಅಂತ. ಕೆಲವರು ಹೇಳಿದ್ರಿ ನೀವು ನಿಮ್ಮ ಅತ್ತೆ ಜೊತೆನೆಲ್ಲ ಇರಿ ಒಳ್ಳೇದು ಅಂತ ಹೇಳಿ. ಬಟ್ ನಮ್ಮ ಪ್ಲ್ಯಾನ್ ಏನದಿಲ್ಲ ಅತ್ತೆ ಜೊತೆನೇ ಇರಬೇಕು ಅಂತ. ಆ್ಯಂಡ್ ಮೋರ್ ಓವರ್ ನೋಡೋಣ, ಇವಾಗ ಅತ್ತೆ ಸ್ವಲ್ಪ ಚೆನ್ನಾಗಿದ್ದಾರೆ, ಇವಾಗಲೇ ಅವ್ರ ಜೊತೆ ಬಂದು ಸೇರ್ಕೊಳ್ಳೋದು ಅಷ್ಟು ಎಂತ ಸರಿಯಲ್ಲ ಅಂತ ಅನ್ನಿಸ್ತು. ಸೊ ನೋಡೋಣ, ಇದನ್ನೇ ನಮ್ಮೂರ ಮೇಲೆ ನಾವು ಬರಲೇಬೇಕು, ಇರಲೇಬೇಕು, ಎಲ್ಲಿಂದ ಎಲ್ಲಿಗೆ ಹೋದರೂ ಇಲ್ಲಿಗೆ ಬರಲೇಬೇಕು. ಸೊ ಹಾಗಾಗಿ ಮುದ್ದೆ ಕುದಿಯಾಕ್ತೆ ನೋಡ್ತಾ ಇದ್ದಾರಲ್ಲ, ಅದು ಇವಾಗಿನ ಪ್ಲ್ಯಾನ್ ಇಲ್ಲ ನಮಗೆ. ಸ್ವಲ್ಪ ನೋಡೋಣ, ಒಂದು ಸ್ವಲ್ಪ ವರ್ಷ ಕಳೀಲಿ, ಆಮೇಲೆ ಏನೋ ಋಣ ಇತ್ತಂತಂದರೆ ಬರಲೇಬೇಕಾಗತ್ತೆ, ಹೌದಲ್ವಾ? ಹಾಗಾಗಿ ಮುದ್ದೆ ಕುದಿಯಾಕಿದ್ದೀನಿ. ಗುಂಡು ಕೆಳಗಡೆ ಆಟ ಆಡೋಕೆ ಹೋದ, ತಿರ್ಗಾ ಮತ್ತೆ ಬಂದೇ ಇಲ್ಲ ನೋಡಿ ಮನೆಗೆ. ಅವನು ಹಾಲು ಕುಡ್ಕೊಂಡು ಹೋದ, ಮುಖ ತೊಳ್ಕೊಂಡು ಬರಲೇ ಇಲ್ಲ. ಹಿಂಗೆ ಅವನು ಊರಲ್ಲಿ ಇದ್ರಂತೂ ಮನೆಯೇ ಸೇರಲ್ಲ. ಇನ್ನು ಓದೋದು ಬರೆಯೋದು ಎಲ್ಲಿ ಹೆಂಗೆ ಮಾಡ್ತಾನೆ ಅವನು ಅನ್ನೋದೇ ನನಗೆ ಡೌಟು. ಅಂದರೆ ಊರಲ್ಲಿದ್ದರೆ ಮಾತ್ರ, ಬೆಂಗಳೂರಲ್ಲಿದ್ದರೆ ಏನಿಲ್ಲ, ಆ ಟೈಮ್ ಕರೆಕ್ಟಾಗಿ ಬಂದು ಕುತ್ಕೊಂಡ್ಬಿಡ್ತಾನೆ ಓದೋದಕ್ಕೆ ಬರೆಯೋದಕ್ಕೆಲ್ಲ. ಆ್ಯಂಡ್ ಟೈಮ್ ಬಂದು 8 ಗಂಟೆ ಆಗಿದೆ. ಇಲ್ಲಿಗೆ ಇವತ್ತಿಗೆ ನಾನು ಬಂದಿದ್ದಲ್ಲ, ಊರಿಗೆ ಬಂದಲ್ಲೇ ಒಂದು ಯಾವಾಗ ಮಾರ್ಚ್ 2ರಲ್ಲಿ ಬಂದಿದ್ದು. ಮಾರ್ಚ್, ಏಪ್ರಿಲ್, ಮೇ, ಮೇ 11 ಇವತ್ತು. ಒಂದು 2.5 ಮಂತ್ ಆಗಿದೆ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಬಂತ. ಆದರೆ ನಮ್ಮ ಅತ್ತೆಯವ್ರ ಜೊತೆನೆಲ್ಲಂತೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ನಮ್ಮ ಅತ್ತೆಯವ್ರು ಒಂಥರ ಸಾಫ್ಟ್ ಅವರು, ಯಾವತ್ತೂ ಏನೂ ರೇಗಿದ್ದಿಲ್ಲ, ಬೈತಿದ್ದಿಲ್ಲ, ಎಂಥದ್ದಿಲ್ಲ. ಚೆನ್ನಾಗಿತ್ತು ಒಂಥರ ಮೆಮೊರಿಗಳು. And today is the last day ಅಂತ ಹೇಳ್ಬೋದು. ನಾಳೆಯಿಂದ ವರ್ಕ್ ಇದೆ.
ಗುಂಡು ನಾನು ಇಬ್ಬರು ಒಂದೇ ಸ್ಕೂಲಿಗೆ ಹೋಗ್ತಾಯಿದ್ವಿ. ಹೋಗ್ತಾ ಇರೋ ಉದ್ದೇಶ ತುಂಬ ಕಡಿಮೆ ಟೈಮಿಗೆ ಕೆಲಸ ಮುಗಿಸಿ ಮನೆಗೆ ಬರ್ಬೋದು, ಮತ್ತು ಅವನ ಕಡೆ ನಾನು ಸ್ವಲ್ಪ ಗಮನ ಕೊಡ್ಬೋದು ಅಂತಲೇ ಹೋಗ್ತಾ ಇರೋದು. ಇಲ್ಲಾಂದರೆ ಈ ವರ್ಷವೂ ಸುಮ್ಮನೆ ಮನೆಯಲ್ಲೇ ರೆಸ್ಟ್ ಮಾಡ್ತಿದ್ದೆ, ಅವನ್ನ ನೋಡ್ಕೋಬೇಕು ಸ್ವಲ್ಪ ಚೆನ್ನಾಗಿ ಅಂತ. ಅಟ್ಲೀಸ್ಟ್ ಎಲ್ಲೋ ಒಂದು ಕಡೆ ನಾನು ಎಂಗೇಜ್ ಆಗಿದ್ದರೆ ಆ್ಯಕ್ಟಿವ್ ಆಗಿರ್ತೀನಿ, ಮತ್ತು ಗೊತ್ತೋ ಗೊತ್ತಿಲ್ದಂಗೆ ಏನೋ ಕಲಿತಾ ಹೋಗ್ತಾ ಇರ್ತೀವಿ ನಾವು ಅಂತ ಹೇಳಿ ಹೋಗ್ತಾ ಇರೋದು ಅಷ್ಟೇ. ಅದರ್ವೈಸ್ ಸ್ಯಾಲ್ರಿ ಅಂತ ಏನು ಸ್ಯಾಲ್ರಿಗೋಸ್ಕರ ಅಂತಲೇ ಹೋಗ್ತಾ ಇಲ್ಲ ಸತ್ಯವಾಗ್ಲೂ. ಇಷ್ಟೇ. ನೀನು ಹೇಳಿ ನಾನು ಹೇಳಿ ಬೇಜಾರಿದೆ ಒಳಗಡೆ ಅಂತಲೂ ಅತ್ತೆ ಮನೆ ಬಿಟ್ಟು ಹೋಗ್ತಾ ಇರೋದಕ್ಕೆ. ಓ ಏನು ನಾಟಕ ಮಾಡ್ತಾ ಇದೆಯಾ ಅಂತ ಕೆಲವ್ರು ಅನ್ಕೋಬೋದು. ಸತ್ಯವಾಗ್ಲೂ ಇಲ್ಲ, ಗಾಡ್ ಪ್ರಾಮಿಸ್, ಬೇಜಾರಿದೆ ಬಿಟ್ಟೋಗ್ತಾ ಇರೋದಕ್ಕೆ ಅತ್ತೆ ಮನೇನ. ಆ್ಯಂಡ್ ನೋಡೋಣ, ನೆಕ್ಸ್ಟ್ ಏನಾರು ಇಲ್ಲೇ ಇರಬೇಕಾಗಿ ಬಂತಂದರೆ ಸಿಚುಯೇಷನು ಸತ್ಯವಾಗ್ಲೂ ಇಲ್ಲೇ ಇರ್ತೀನಿ ನಾನು. ಟಾಮುಲು
ಅಮ್ಮ ಕೆಕ್ಕತೈತಿ ಕೆಲ್ಲಿ ಬಾ.
ನಾನೇನು ಕೆರೆಯಲ್ಲಪ್ಪ, ನೀನೇ ಕೆರಿ. ಬಿಡೋ, ಜಾಸ್ತಿ ಕೆರಿಬಾರ್ದು ಉಂಡಣ.
ಏನಂತ?
ಹಾಕೊಂಡೋಗಿ ತೊಗೊಂಡೋಗ್ಬೇಕಂತೆ ಬಸ್.
ಏನಂತ ಅದು?
ಅದೇ ಹೋಗ ಅಂತ, I miss you ಅಂತ ಅದೇ. ಚಿನಿ ಚಿನಿ, I miss you Gundanna ಅಂತ ಅದದು. ನೀನು ಹೇಳು ಮಿಸ್ you to ಪುಟಾಣಿ ಏನು.
ಹ್ಯಾಪಿ ಬರ್ತ್ಡೇ ಅಮ್ಮ.
ಅದು ಬಸವ ಜಯಂತಿ ದಿವಸ ಹುಟ್ಟಿರೋದು ಪಾಪು, ಅಂದರೆ ಒಂದು 3 ದಿನ ಮುಂಚೆ.
ಹಾ. ಅಮ್ಮ, ಇದು ಬಸವನ.
ಹ್ಞೂ ಹ್ಞೂ ಆಯಿತು.
4:30ಗೆ 4:30ಗೆ.
ಹಾಂ ಹ್ಞೂ ಅದೇ.
ಆಮೇಲೆ ಹೋಗೋಣ ಮಾಡೋಣ ಟೈಮ್ ಆಗೇ ಹೋಯ್ತು.
ಹೌದು.
ಐಗೋಳಿ ಒಟ್ಟಿನಾಗೆಲ್ಲ 5 ಗಂಟೆ.
ಹ್ಞೂ ಸರಿ ಸರಿ. ಗುಡ್ ನೈಟ್ ಫ್ರೆಂಡ್ಸ್. ಪ್ಯಾಕಿಂಗ್ ಎಲ್ಲ ಆಗಿದೆ, ಇನ್ನು ಮಲ್ಕೊಳ್ಳೋ ಟೈಮ್. ಹಾಂ, ಅದಲ್ಲೇ ಇರಲಿ ಅಮ್ಮ, ನೆಕ್ಸ್ಟ್ ವೀಕ್ ಬಂದಾಗ ತೊಗೊಂಡೋಗ್ತೀನಿ. ಹ್ಞೂ ಹಾಂ ಅದಕ್ಕೆ. ಅಲ್ಲಿ ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಅಂದರೆ ಅದಕ್ಕಿಂತ ಬಿಫೋರ್ ಇದು ಬೆಳಗಿನ ಜಾವ 4:30ಗೆ ಎದ್ದು 5 ಗಂಟೆ ಬಸ್ ಹತ್ಬಿಟ್ಟು ಬಂದ್ವಿ. ಟೋಟಲ್ ಹೇಳ್ಬೇಕಂದ್ರೆ ತುಂಬ ಭಾರವಾದ ಮನಸ್ಸಿಂದ ಆ ಊರನ್ನು ಬಿಟ್ಟು ಬಂದಿರೋದು ಅಂತಲೇ ಹೇಳ್ಬೋದು. ಬಟ್ ನೆಕ್ಸ್ಟು ಅಲ್ಲೇ ಇರೋಂಥ ಅವಕಾಶ ಸಿಕ್ಕಿದ್ರಂತೂ ನಾನು ನನ್ನ ಅತ್ತೆ ಊರಲ್ಲೇ, ಅಂದರೆ ನೆಕ್ಸ್ಟು ನಮ್ಮೂರೇನೇ ಅದು, ಅಲ್ಲಿಗೆ ಹೋಗಿ ಸೆಟಲ್ ಆಗಿಬಿಡ್ತೀನಿ. ನಾನು ಅದಕ್ಕಂತೂ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you.